ಸರ್ಕಾರ ಶಾಲಾ ವಿದ್ಯಾರ್ಥಿನಿಯರಿಗೆ ಶುಚಿ ಸ್ಯಾನಿಟರಿ ಪ್ಯಾಡ್ಗಳನ್ನು ಪೂರೈಕೆ ಮಾಡುತ್ತಿದೆ. ಈ ಯೋಜನೆಯ ಲಾಭ ಹೆಣ್ಣು ಮಕ್ಕಳಿಗೆ ತಲುಪುತ್ತಿದೆಯಾ ಎಂದು ಸಂಬಂಧಿಸಿದ ಇಲಾಖೆಯ ಅಧಿಕಾರಿಗಳಿಗೆ ಸಮರ್ಪಕ ಮಾಹಿತಿ ಇಲ್ಲ ಎಂದು ತಾಲೂಕಾ ಪಂಚಾಯಿತಿ ಆಡಳಿತ ಅಧಿಕಾರಿ ಡಾಕ್ಟರ್ ನಂದಾ ಹನುಮರೆಡ್ಡಿ ಅಸಮಾಧಾನವನ್ನು ವ್ಯಕ್ತಪಡಿಸಿದರು. ಶುಕ್ರವಾರ ತಾಲೂಕಾ ಪಂಚಾಯಿತಿ ಆಡಳಿತ ಅಧಿಕಾರಿ ಡಾಕ್ಟರ್ ನಂದಾ ಹನುಮನರೆಡ್ಡಿ ಅವರು ಅಧ್ಯಕ್ಷತೆಯಲ್ಲಿ ಜರುಗಿದ ಸಾಮಾನ್ಯ ಸಭೆಯಲ್ಲಿ ಈ ಕುರಿತು ಡಾಕ್ಟರ್ ಬಿಎಸ್ ಭಜಂತ್ರಿ ಅವರನ್ನು ಪ್ರಶ್ನಿಸಿದಾಗ, ಈಗ ಆರೋಗ್ಯ ಇಲಾಖೆಯಿಂದ ಸರಬರಾಜು ಆಗುತ್ತಿಲ್ಲ, ಬದಲಾಗಿ ಶಾಲೆಗಳಿಗೆ ನೇರವಾಗಿ ಹೋಗುತ್ತಿವೆ ಎಂದರು. ಆಗ ಆಡಳಿತ ಅಧಿಕಾರಿಗಳು ಶಿಕ್ಷಣ ಇಲಾಖೆಯ ಬಿಆರ್ಸಿ ಫಣಿ ಬಂದವರನ್ನು ಪ್ರಶ್ನಿಸಿದರೆ ಅವರ ಬಳಿ ಮಾಹಿತಿ ಇಲ್ಲದಿರುವುದನ್ನು ಕಂಡು ಅಸಮಾಧಾನಗೊಂಡರು. ಹೆಣ್ಣು ಮಕ್ಕಳ ಆರೋಗ್ಯದ ದೃಷ್ಟಿಯಿಂದ ಶುಚಿ ಉತ್ತಮ ಯೋಜನೆಯಾಗಿದ್ದು, ನಿಮ್ಮ ಬಳಿಯೇ ಮಾಹಿತಿ ಇಲ್ಲ ಅಂದರೆ ಸರಿಯಿಲ್ಲ. ಮುಖ್ಯ ಶಿಕ್ಷಕರಿಂದ ಅಗತ್ಯ ಮಾಹಿತಿ ಪಡೆದುಕೊಂಡು ನಮಗೆ ವಿವರಿಸಿ ಎಂದು ಸೂಚಿಸಿದರು. ಪ್ರೌಢಶಾಲೆಗಳ ಮಕ್ಕಳಿಗೆ ನೀಡುವ ಹೆಚ್ಚುವರಿ ತರಗತಿಗಳನ್ನು ಪ್ರಾಥಮಿಕ ಶಾಲೆಗಳಿಂದಲೇ ಆರಂಭಿಸಬೇಕು ಎಂದು ತಾಲೂಕಾ ಪಂಚಾಯಿತಿ ಆಡಳಿತ ಅಧಿಕಾರಿ, ಸಮಾಜ ಕಲ್ಯಾಣ ಇಲಾಖೆ ಉಪನಿರ್ದೇಶಕಿ ಡಾಕ್ಟರ್ ನಂದಾ ಹಣಬರಟ್ಟಿ ಹೇಳಿದರು. ಶುಕ್ರವಾರ ತಾಲೂಕಾ ಪಂಚಾಯಿತಿ ಸಭಾಭವನದಲ್ಲಿ ಆಯೋಜಿಸಿದ್ದ ತಾಲೂಕಾ ಪಂಚಾಯಿತಿ ಸಾಮಾನ್ಯ ಸಭೆಯಲ್ಲಿ ಅವರು ಮಾತನಾಡಿದರು. ಸಾಮಾಜಿಕ ವಲಯ ಅರಣ್ಯ ಅಧಿಕಾರಿ ರಾಮಣ್ಣ ಪೂಜಾರ್ ರೋಣ ಪಟ್ಟಣದಿಂದ ಕೆಬಿ ಗ್ರಿಡ್ವರೆಗೆ 900 ಸಸಿಗಳನ್ನು ನೆಡಲಾಗಿದೆ. ಆದರೆ ದನಕರು ಅಥವಾ ರೈತರು ಕಸಕ್ಕೆ ಬೆಂಕಿ ಹಚ್ಚುವುದರಿಂದ ಸಸಿಗಳು ಹಾಳಾಗುತ್ತಿವೆ. ರೈತರಿಗೆ ಎಷ್ಟೇ ತಿಳುವಳಿಕೆ ನೀಡಿದರೂ ಬೆಂಕಿ ಹಚ್ಚುವ ಕೆಲಸ ನಿಲ್ಲುತ್ತಿಲ್ಲ ಎಂದರು.
ಅಟ್ಲೀಸ್ಟ್ ಡಿಸ್ಟ್ರಿಬ್ಯೂಷನ್ ಆಗಿದೆಯಾ, ಆಗಿಲ್ವಾ?
ಇಲ್ಲ, ನಮ್ಮ ಥ್ರೂ ಏನು ಡಿಸ್ಟ್ರಿಬ್ಯೂಷನ್ ಆಗಿಲ್ಲ ಮೇಡಮ್.
ಇಲ್ಲ, ಡೈರೆಕ್ಟ್ ಸ್ಕೂಲ್ಗಳಿಗೆ ಹೋಗ್ಯಾವಂತ.
ನಮ್ಮ ಥ್ರೂ ಡಿಸ್ಟ್ರಿಬ್ಯೂಷನ್
ಡೈರೆಕ್ಟ್ ಸ್ಕೂಲ್ಗಳಿಗೆ ಹೋಗ್ಯಾವಂತ. ಅಟ್ಲೀಸ್ಟ್ ನಿಮ್ಮ ಹೆಡ್ ಮಾಸ್ಟರ್ಗಳಿಗೆ ಕನ್ಸಲ್ಟ್ ಮಾಡ್ಕೊಂಡು ಆ ಮಾಹಿತಿ ನಮ್ಗೆ ಅಪ್ಡೇಟ್
ಮಾಡ್ಕೊಂಡು ಮಾಡಿ.
ನಿಮ್ಮ ಹೆಡ್ ಮಾಸ್ಟ್ರಿಗೆ ಮಾತಾಡ್ರಿ, ಹೆಡ್ ಮಾಸ್ಟ್ರಿಗೆ ಮಾತಾಡ್ರಿ. ಅವ್ರು ಡಿಸ್ಟ್ರಿಬ್ಯೂಷನ್ ಮಾಡಿರ್ತಾರ, ನಿಮ್ಗೆ ಗೊತ್ತಿರುವುದಿಲ್ಲ.
ಎಸ್.
ಯಾಕಂದ್ರೆ ಅಪ್ಡೇಟ್ ಮಾಡ್ರಿ, ಎಷ್ಟು ಬಂತು ಏನು ಎತ್ತ. ಆಮೇಲೆ ಈ ಮಂತ್ ಕೊಡಬೇಕಾದ್ರೆ ಅದು ಯಾವಾಗ ಸ್ಟಾರ್ಟ್ ಮಾಡ್ತೀರಿ ಅಟ್ಲೀಸ್ಟ್ ನೀವು ನೀವೇನು BRCನ?
ತಗೋತೀನಿ. ಎಸ್.
ಮತ್ತು BRC ಅಂದ್ರೆ ನಿಮ್ಮ ಅಂಡ್ರೆ ಎಷ್ಟು ಸ್ಕೂಲ್ ಇರ್ತದೆ, ಅಲ್ಲಿ ಏನು ನಡೀತದೆ ನಿಮ್ಗೆ ಗೊತ್ತಾಗ್ಬೇಕಲ್ಲ.
ಆಗಬೇಕು, ತಗೋತೀನಿ.
ಮತ್ತೆ ಕೇಳಿ. ಅದನ್ನ ನಾನು ಇದನ್ನ ಯಾಕೆ ಇಷ್ಟು ಸ್ಟ್ರೆಸ್ ಮಾಡ್ತಾ ಇದ್ದೀನಿ ಅಂದ್ರೆ ಅದ್ರದ್ದು ಕಾನ್ಸಿಕ್ವೆನ್ಸಸ್ ಗೊತ್ತಲ್ಲ.
ವೆರಿ
ಸೊ ಹಂಗಾಗಿ ಅದ್ರ ಬಗ್ಗೆ ಜಾಸ್ತಿ ಚರ್ಚೆ ಮಾಡೋದು ಬೇಡ. So you personally you monitor.
S. ಮಾಡಿ.
Okay, at least intimation ಎಲ್ಲ ಮಾಡ್ಬೇಕಲ್ಲ. ಒಂದು GB meeting ಅಂದ್ರೆ ಹೆಡ್ ಕಾನ್ಸ್ಟೇಬಲ್ ಬಂದು ಉತ್ತರ ಕೊಡ್ತೀರಿ ಅಂದ್ರೆ ಏನಿದು? ನಮ್ಗೇನ್ ಮಾಡಕ್ ಕೆಲಸ ಇಲ್ವಾ ಇಲ್ಲಿ? ಹೆಂಗ್ರಿ? ನನ್ನ ಇಲಾಖೆ ನೂರಾರು ಕೆಲಸ ಅದಾವ, ಅವ್ರದ್ದು ಕೆಲಸ ಅದಾವ, ಇವ್ರದ್ದು ಕೆಲಸ ಅದಾವ, ಇವ್ರಿಗೆಲ್ಲ ಕೆಲಸ ಇಲ್ವಾ? ಮತ್ತೆ ನೀವು ಹಿಂಗೆ ಇಷ್ಟು ಲೆಥರ್ಜಿಕ್ ಆಗಿ ಯಾರ್ಯಾರನ್ನೋ ಕಳಿಸ್ಬಿಟ್ರೆ ಅವರು ಉತ್ತರ ಕೊಡ್ತಾರೆ ಅಂದ್ರೆ, ನೆಕ್ಸ್ಟ್ ಈ ಮೀಟಿಂಗ್ ಪ್ರೊಸೀಡಿಂಗ್ಸ್ ಇಟ್ಕೊಂಡು ನಾನು ನಿಮ್ಮನ್ನೆಲ್ಲ ಕೇಳಬೇಕಂದ್ರೆ it takes 3 months, ಹೌದಾ? 3 ಮಂತ್ಸ್ ಅಲ್ಲಿ ನಾವು ಮರ್ತಿರ್ತೀರಿ, ನೀವು ಮರ್ತಿರ್ತೀರಿ. ಹಿಂಗಾದ್ರೆ ಹೆಂಗೆ?
ಅಟ್ಲೀಸ್ಟ್ ಹೇಳೋದು ಕೇಳೋದು ಏನಿಲ್ಲ. ಆಮೇಲೆ ಇದು ಪ್ರಯರ್ ಆಗಿ ನೋಟಿಸ್ ಕೊಟ್ಟಿರ್ತೀರಿ ತಾನೆ ಎಲ್ಲ ಡಿಪಾರ್ಟ್ಮೆಂಟ್? ಒಂದು 2 ದಿನ ಮುಂಚೆ ಕೊಟ್ಟಿರ್ತೀರಿ ತಾನೆ? ಮತ್ತೆ 2 ದಿನ ಮುಂಚೆ ಇದ್ರೆ ಇವತ್ತಿನ, ಒಂದ್ ವೀಕ್ ಮುಂಚೆ ಇವತ್ತಿನ ಕೆಲಸಗಳನ್ನ ನಿನ್ನೆಯಾರು ಮಾಡ್ಕೋಬೇಕು, ನಾಳೆಯಾರು ಮಾಡ್ಕೋಬೇಕು. ಮತ್ತೆ ಬೇಡ, ನಿಂಗೇನು ನಂಗೆ ಇದು ಬೇಡ, ನೀನೇನು ಹೇಳ್ಬೇಡಿ, ಅವ್ರಿಗೆ ನೋಟಿಸ್ ಕೊಡ್ತೀವಿ. ನೆಕ್ಸ್ಟ್ ಟೈಮ್ ನೀವು ಬಂದ್ರೆ ನಾನು ಒಳಗಡೆನೆ ಸೇರಿಸೋದಿಲ್ಲ. ನೆಕ್ಸ್ಟ್ ಟೈಮ್ ಪರವಾಗಿ ಯಾರು ಬರ್ತೀರಿ, ಪ್ರಯರ್ ಪರ್ಮಿಷನ್ ಇಲ್ಲದೆ ನೀವೇನಾದ್ರು ಇಲ್ಲಿ ಕೂತ್ಕೊಂಡ್ರೆ ಸೀದಾ ಹೊರಗೆ ಹಾಕ್ತೀನಿ.
ತೋಟಗಾರಿಕೆ ಇಲಾಖೆ ಹಿರಿಯ ಸಹಾಯಕ ನಿರ್ದೇಶಕ ಗಿರೀಶ್ ಹೊಸೂರ್ ಮಾತನಾಡಿ, ದಾಳಿಂಬೆ, ನುಗ್ಗೆ, ಜೇನು ಡಬ್ಬಿಗೆ ಸಹಾಯಧನ, ತಾಳೆ ಬೆಳೆ ಅಭಿವೃದ್ಧಿಗೆ ಸಹಾಯಧನ ಹೀಗೆ ಇಲಾಖೆಯಿಂದ ಲಭ್ಯವಿರುವ ವಿವಿಧ ಯೋಜನೆಗಳ ಕುರಿತು ಮಾಹಿತಿ ನೀಡಿದರು. ಅಕ್ಷರ ದಾಸೋಹ ಇಲಾಖೆ ಸಹಾಯಕ ನಿರ್ದೇಶಕ RN Naikar ಮಾತನಾಡಿ, ತಾಲೂಕಿನ ಕೆಲವು ಶಾಲೆಗಳಲ್ಲಿ ಸಿಹಿ ಭೋಜನ ಕಾರ್ಯಕ್ರಮ ಆಯೋಜಿಸಲಾಗಿದೆ. ಊರಿನಲ್ಲಿ ಯಾರಾದರೂ ಜನ್ಮದಿನ, ಮದುವೆ ಹೀಗೆ ಏನಾದರೂ ಕಾರ್ಯಕ್ರಮ ನಡೆದರೆ ಆ ಊರಿನಲ್ಲಿ ಶಾಲೆಗಳ ಮಕ್ಕಳ ಜನಸಂಖ್ಯೆ ಹೊಂದಾಣಿಕೆ ಮಾಡಿಕೊಂಡು ಅಲ್ಲಿ ಅಡುಗೆ ತಯಾರಿಸಲಾಗುತ್ತದೆ. ಇದಕ್ಕೆ ಸಿಹಿ ಭೋಜನ ಎಂದು ಹೆಸರಿಸಲಾಗಿದೆ ಎಂದರು. ಬಿಸಿಎಂ ಅಧಿಕಾರಿ ಚನ್ನಪ್ಪ ಕಲ್ಕೇರಿ ಇಲಾಖೆಯ ವರದಿ ಮಂಡಿಸುವ ವೇಳೆ ಮಧ್ಯಪ್ರವೇಶಿಸಿದ ತಾಲೂಕಾ ಪಂಚಾಯಿತಿ ಆಡಳಿತ ಅಧಿಕಾರಿ ನಂದಾ ಅವರು, ನರೇಗಲ್ನ ಬಿಸಿಎಂ ವಸತಿ ನಿಲಯದ ಕಟ್ಟಡದಲ್ಲಿ ಕೆಳಗೆ ಮಕ್ಕಳು ವಾಸವಿದ್ದರೆ ಮೇಲೆ ಕಟ್ಟಡ ನಿರ್ಮಾಣವಾಗುತ್ತಿದೆ. ಮಕ್ಕಳಿಗೆ ಏನಾದರೂ ತೊಂದರೆಯಾದರೆ ಯಾರು ಹೊಣೆ ಎಂದು ಪ್ರಶ್ನಿಸಿದರು. ಕೃಷಿ ಇಲಾಖೆ ಗೋಣಿ ಬಸಪ್ಪ ಮಾತನಾಡಿ, ಯೂರಿಯಾ ಗೊಬ್ಬರದ ಕೊರತೆ ಸಾಕಷ್ಟಿದೆ. ಪರ್ಯಾಯವಾಗಿ ನ್ಯಾನೋ ಲಿಕ್ವಿಡ್ ಬಳಸುವಂತೆ ರೈತರನ್ನು ಪ್ರೇರೇಪಿಸುತ್ತಿದ್ದೇವೆ. ಯೂರಿಯಾ ಗೊಬ್ಬರ ಸೊಸೈಟಿಗೆ ಹಂಚಿಕೆಯಾಗಬೇಕು, ಬದಲಾಗಿ ಹೊರಗಿನ ಮಾರಾಟಗಾರರಿಗೆ ಹಂಚಿಕೆಯಾಗುತ್ತಿದೆ. ಈ ಬಗ್ಗೆ ಗಮನ ಹರಿಸಿ ಎಂದು ತಾಲೂಕಾ ಪಂಚಾಯಿತಿ ಇಇಒ ಚಂದ್ರಶೇಖರ್ ಕಂದಕೂರ್ ಸೂಚಿಸಿದರು. ಅಬಕಾರಿ ನಿರೀಕ್ಷಕಿ ತರಾಟೆಗೆ ತಾಲೂಕಾ ಪಂಚಾಯಿತಿ ಇಇಒ ಅವರಿಗೆ ಮಾಹಿತಿ ನೀಡದೆ ಸಭೆಗೆ ಗೈರಾದ ಅಬಕಾರಿ ನಿರೀಕ್ಷಕಿ ಶ್ರೀದೇವಿ ಕೊಳ್ಳಿ ಅವರನ್ನ ತಾಲೂಕಾ ಪಂಚಾಯಿತಿ ಆಡಳಿತಾಧಿಕಾರಿ ತರಾಟೆಗೆ ತೆಗೆದುಕೊಂಡರು. ಅಬಕಾರಿ ಇಲಾಖೆ ಪ್ರಗತಿ ವರದಿಯನ್ನು ಮುಖ್ಯ ಪೇದೆ ಮಂಡಿಸಲು ಮುಂದಾದಾಗ ತಡೆದ ಆಡಳಿತ ಅಧಿಕಾರಿಗಳು ಸಭೆಗೆ ಗೈರಾದ ಅಧಿಕಾರಿಗಳಿಗೆ ಸಭೆಗೆ ಗೈರಾದ ಅಧಿಕಾರಿಗೆ ಮಾಹಿತಿ ನೀಡಬೇಕೆಂಬ ವಿವೇಚನವೂ ಇಲ್ಲವೇ ಎಂದು ಆಕ್ರೋಶಗೊಂಡರು. ಮುಂದಿನ ಸಭೆಗೆ ನೆಪ ಹೇಳದೆ ಖುದ್ದು ಹಾಜರಾಗಬೇಕು ಎಂದು ಈ ಸಂದರ್ಭದಲ್ಲಿ ಎಚ್ಚರಿಕೆಯನ್ನು ನೀಡಿದರು.
ಸಮಸ್ಯೆ ಆಗಿದೆ.
ಅದು ಹೆಂಗೆ ಕೆಲವೊಂದು ಡಿಸ್ಟ್ರಿಕ್ಟ್, ಕೆಲವೊಂದು ತಾಲೂಕು
ಏನ್ರಿ BDO ಸರ್, ನಿಮ್ಗೇನಾರ ಸಾಲಿಗಳ ಮಾಹಿತಿ ಐತೇನ್ರಿ?
ಇಲ್ಲ ಸರ್, ಈ ವರ್ಷ ಬಂದಿಲ್ಲ
ನಿಮಗೂ
ಅಲ್ಲ, ಕೆಲವೊಂದು ಡಿಸ್ಟ್ರಿಕ್ಟ್
ಸರ್.
ಮಾಹಿತಿ ಇಲ್ಲ.
ಬಂದಿಲ್ಲ ಸರ್.
ಕೆಲವೊಂದು ತಾಲೂಕು ಅಂದ್ರೆ ಅದು ಹೆಂಗ್ ಸೆಲೆಕ್ಟ್ ಮಾಡ್ತೀರಾ ನೀವು? What is the procedure? I don't know.
ಬಂದಿಲ್ಲ ಸರ್. ಮಕ್ಕಳ ಮಾಹಿತಿ ಈ ಕಳೆದ ವರ್ಷ ತೊಗೊಂಡಿದ್ರು ಮತ್ತು ಸಪ್ಲೈ ಆಗಿಲ್ಲ.
ಹೋಗ್ಲಿ, ನಿಮ್ ಯಾವ ಶಾಲೆಗಾದ್ರೂ ಡಿಸ್ಟ್ರಿಬ್ಯೂಟ್ ಆಗಿದೇನ್ರಿ?
ನಿಮಗೂ ಮಾಹಿತಿ ಇಲ್ಲ.
ಇಲ್ಲ ಇಲ್ಲ, ಆಗಿಲ್ಲ ಮೇಡಮ್.
ಯಾವ್ದಾರ ಹೋಟೆಲ್ ಯಾವ ಸ್ಕೂಲ್ಗೂ ಆಗಿಲ್ಲ.
ಇಲ್ಲ.
No sir, no sir, ಮಾಹಿತಿ.
ಅಷ್ಟೇ ಕೆಲವೊಂದು ಕಡೆ ಬಂದಿದೆ ಅಂತ ಹೇಳಿದೆ ಅಷ್ಟೇ ಮೇಡಮ್. ಅಂದರೆ ನಮ್ದು RBSK ಟೀಮ್ದವ್ರು ಬಂದಾಗ ಕೆಲವೊಂದು ಕಡೆ ಸಪ್ಲೈ ಆಗಿದೆ ಅಂತ ನಾನು ಲಿಸ್ಟ್ ತೆಗೆದು ಹೇಳ್ತೀನಿ.
ಎಲ್ಲಿ? ಲಿಸ್ಟ್ ತೆಗೀರಿ. ಅಲ್ಲ, ನೋಡೋಣ. ಈಗ ನೀವು ಹೇಳೋ ಹಂಗೆ ಈಗ ಗದಗ ಡಿಸ್ಟ್ರಿಕ್ಟ್ ಅಲ್ಲೇ ಆಗಿಲ್ಲ, ನಿಯರ್ ಬೈ ಡಿಸ್ಟ್ರಿಕ್ಟ್ ಯಾವ ಡಿಸ್ಟ್ರಿಕ್ಟ್ ಆಗಿದೆ, ಅಲ್ಲಿ ಏನೋ ಸಮ್ ಕ್ಲಾಸು ಏನೇನೋ ಇರ್ತದೆ. ಸೊ ಬೇಸ್ಡ್ ಆನ್ that ಅದು ಆಪರೇಟ್ ಆಗ್ತಾ ಇರ್ತದೆ. ನೀವು ಅದು ಆರ್ಡರ್ ತೆಗೀರಿ. ಆರ್ಡರ್ ತೆಗೆದ್ರೆ ನಮಗೆ ಅಟ್ಲೀಸ್ಟ್ ಗೊತ್ತಾಗ್ತದೆ, based on this it is operating ಅಂತ ಗೊತ್ತಾಗ್ತದೆ, ಹೌದಲ್ವಾ?
ಆಯ್ತು, ಡಿಸ್ಟ್ರಿಕ್ಟ್ ಕಮ್ಯುನಿಕೇಟ್ ಮಾಡ್ಕೊಂಡು ನಾವು ಇನ್ಫಾರ್ಮ್.
ಅದು ಅದನ್ನ ಒಂದು ಆರ್ಡರ್ಸ್ ತರಿಸಿ ಅದು.
ಹ್ಞೂ.
ಸೊ ಮತ್ತೇನಾದ್ರು ಇಶ್ಯೂಸ್ ಇದೆಯಾ ನಿಮ್ಮದು? ಆಮೇಲೆ ಒಂದು ನಿಮ್ಮ ಈ PHCಗಳೇನಿದಾವೆ, ನಿಮ್ಮ ತಾಲೂಕು ಆಫೀಸ್ ಏನಿದಾವೆ, you should visit regularly. ನೀವು ಅವುಗಳನ್ನು ವಿಸಿಟ್ ಮಾಡ್ತಾ ಇರಬೇಕು. ಅಲ್ಲಿ ಕ್ಲೀನ್ಲಿನೆಸ್ ಆಗ್ಬೋದು, ಮತ್ತೊಂದಾಗ್ಬೋದು, you should monitor, ಹೌದಾ? ಸೊ ಎಲ್ಲೂ ಏನು ಸಮಸ್ಯೆಗಳಾಗದೇ ಇರೋ ಹಾಗೆ ವಿಸಿಟ್ ಮಾಡಿಕೊಂಡು ಮಾನಿಟರ್ ಮಾಡಿಕೊಂಡು ನೋಡ್ತಾ ಇರಬೇಕು, ಆಯ್ತಾ? ಕೊಡಿ, ನೋಟಿಸ್ ಕೊಡಿ. ಅಟ್ಲೀಸ್ಟ್ ಇಂಟಿಮೇಷನ್ ಎಲ್ಲ ಮಾಡಬೇಕಲ್ಲ. ಒಂದು GB meeting ಅಂದ್ರೆ ಹೆಡ್ ಕಾನ್ಸ್ಟೇಬಲ್ ಬಂದು ಉತ್ತರ ಕೊಡ್ತೀವಿ ಅಂದ್ರೆ ಏನಿದು? ನಮ್ಗೇನು ಮಾಡಕ್ ಕೆಲಸ ಇಲ್ವಾ ಇಲ್ಲಿ? ಹೆಂಗ್ರಿ? ನನ್ನ ಇಲಾಖೆ ನೂರಾರು ಕೆಲಸ ಅದಾವ, ಅವ್ರದ್ದು ಕೆಲಸ ಅದಾವ, ಇವ್ರದ್ದು ಕೆಲಸ ಅದಾವ, ಇವರಿಗೆಲ್ಲ ಕೆಲಸ ಇಲ್ವಾ? ಮತ್ತೆ ನೀವು ಹಿಂಗೆ ಇಷ್ಟು ಲೆಥರ್ಜಿಕ್ ಆಗಿ ಯಾರ್ಯಾರನ್ನೋ ಕಳಿಸ್ಬಿಟ್ರೆ ಅವರು ಉತ್ತರ ಕೊಡ್ತಾರೆ ಅಂದ್ರೆ ನೆಕ್ಸ್ಟ್ ಈ ಮೀಟಿಂಗ್ ಪ್ರೊಸೀಡಿಂಗ್ಸ್ ಇಟ್ಕೊಂಡು ನಾನು ನಿಮ್ಮನ್ನೆಲ್ಲ ಕೇಳಬೇಕಂದ್ರೆ it takes 3 months, ಹೌದಾ? 3 ಮಂತ್ಸ್ ಅಲ್ಲಿ ನಾವು ಮರ್ತಿರ್ತೀರಿ, ನೀವು ಮರ್ತಿರ್ತೀರಿ. ಹಿಂಗಾದ್ರೆ ಹೆಂಗೆ? ಅಟ್ಲೀಸ್ಟ್ ಹೇಳೋದು ಕೇಳೋದು ಏನಿಲ್ಲ. ಆಮೇಲೆ ಇದು ಪ್ರಯರ್ ಆಗಿ ನೋಟಿಸ್ ಕೊಟ್ಟಿರ್ತೀರಿ ತಾನೆ ಎಲ್ಲ ಡಿಪಾರ್ಟ್ಮೆಂಟ್? ಒಂದು 2 ದಿನ ಮುಂಚೆ ಕೊಟ್ಟಿರ್ತೀರಿ ತಾನೆ? ಮತ್ತೆ 2 ದಿನ ಮುಂಚೆ ಇದ್ರೆ ಇವತ್ತಿನ ಒನ್ ವೀಕ್ ಮುಂಚೆ ಇವತ್ತಿನ ಕೆಲಸಗಳನ್ನ ನಿನ್ನೆಯಾರು ಮಾಡ್ಕೋಬೇಕು, ನಾಳೆಯಾರು ಮಾಡ್ಕೋಬೇಕು. ಮತ್ತೆ ಬೇಡ, ನಿಂಗೇನು ನನಗೆ ಇದು ಬೇಡ, ನೀನೇನು ಹೇಳ್ಬೇಡಿ. ಅವ್ನಿಗೆ ನೋಟಿಸ್ ಕೊಡು. ನೆಕ್ಸ್ಟ್ ಟೈಮ್ ನೀವು ಬಂದ್ರೆ ನಾನು ಒಳಗಡೆನೆ ಸೇರಿಸೋದಿಲ್ಲ. ನೆಕ್ಸ್ಟ್ ಟೈಮ್ ಪರವಾಗಿ ಯಾರು ಬರ್ತೀರಿ, ಪ್ರಯರ್ ಪರ್ಮಿಷನ್ ಇಲ್ಲದೆ ನೀವೇನಾದ್ರು ಇಲ್ಲಿ ಕೂತ್ಕೊಂಡ್ರೆ ಸೀದಾ ಹೊರಗೆ ಹಾಕ್ತೀನಿ.
RWS road.